ನಾವು ಏನೂ ಆಗಿಲ್ದೇ ಇರೋವಾಗ ಅಯ್ಯೋ ಇದು ಫೇಮಸ್ ಆಗ್ಬಿಡ್ಬೇಕು ಅಂತೆಲ್ಲ ಅನ್ಸತ್ತಲ್ಲ.
ಹ್ಮ್.
ಸ್ಟಾರ್ಟಿಂಗ್ ಫೇಸ್ನಲ್ಲಿ ಈ ಥರ ಎಲ್ಲ ರೆಕಗ್ನೈಸ್ ಮಾಡ್ತಾರೆ, ಫೋಟೋ ತಗೋತಾರೆ, ಅದೆಲ್ಲ ಚೆನ್ನಾಗಿ ಅನ್ಸತ್ತೆ. But over a period of time ಏನು ಗೊತ್ತಾ, ಯಾರು ಏನೇ ಫೋಟೋ ತಗೊಂಡ್ರು ನನಗೆ ಒಂದು ಲೀಟರ್ ಪೆಟ್ರೋಲ್ ಅಂತೂ ಫ್ರೀಯಾಗಿ ಕೊಡಲ್ಲ.
Yes, exactly.
ಕರೆಕ್ಟಾ?
ಎಕ್ಸಾಕ್ಟ್ಲಿ.
ಹಾ.
ಎಸ್.
ಬೇಕಾಗಿರೋದು ನಮಗೆ ಲೈಫ್ನಲ್ಲಿ ಆಕ್ಚುಲಿ ಸ್ಪೀಕಿಂಗ್ ದುಡ್ಡು.
ನಿಜ.
End of the day that's all matters, ಆಯ್ತಾ? ಇವಾಗ ನನಗೆ ನನ್ನ ಫೇಮು ನನಗೆ ಆಪರ್ಚುನಿಟೀಸ್ ಕೊಟ್ಟು ನನಗೆ ಫೈನಾನ್ಷಿಯಲಿ ಪೀಸ್ಫುಲ್ ಆಗಿಡತ್ತಾ, ನನ್ನ ಲೈಫ್ನ ಒಳ್ಳೆ ಬ್ಯಾಲೆನ್ಸಿಗೆ ತರತ್ತಾ ಅನ್ನೋದು ಇಂಪಾರ್ಟೆಂಟ್ ಆಗಿಬಿಡತ್ತೆ. ಆಮೇಲೆ ನಾನೇನು ಇಪ್ಪತ್ತು ವರ್ಷದ ಹುಡುಗ ಅಲ್ಲ, ಏ ಫೋಟೋ ತೊಗೊಂಡ್ರು ಅಂದಿದ ತಕ್ಷಣ ಫುಲ್ ಹಿಂಗೆಲ್ಲ ಮೀಸೆ ಕರ್ಕೊಂಡು ಏ ಅಮ್ಮಮ್ಮಮ್ಮ ಅಂತ ಫುಲ್ ಬಿಲ್ಡಪ್ ಎಲ್ಲ ತೊಗೊಳೋದು, ಅದೆಲ್ಲ ಹೋಯ್ತಾ ಕಾಲ. ಓಕೆ, ಇವಾಗ ಏನಂದ್ರು ಇವಾಗ ಇವಾಗ reality.
ಕೊಡಲ್ಲ.
ಎಕ್ಸಾಕ್ಟ್ಲಿ. ಸೊ ಇಲ್ಲಿಗೆ ನಾನು ಬರೋದು, ಎಲ್ಲರೂ ಒಂದು ಬಬಲ್ನಲ್ಲಿ ಇರ್ತಾರೆ, ನಾನು ಅದೇ ಬಬಲ್ನಲ್ಲಿದ್ದೆ. ಸೊ ಇವಾಗ ನಾನು ಆದಷ್ಟು ಏನು ಗೊತ್ತಾ, ನಾನು ಎಲ್ಲಿ ಹೋದ್ರು ಈ ಅಪ್ಕಮಿಂಗ್ ಯಂಗ್ಸ್ಟರ್ಸು.